ರಾತ್ರಿ ನೈಟಾಗಿ ಲೇಟಾಗಿ ಮಲ್ಕೊಂಡೆ. ಬೆಳಗ್ಗೆನೇ ಎದ್ಬಿಟ್ಟು ನೋಡಿದೆ, ಹತ್ತು ಗಂಟೆ ಆಗಿತ್ತು. ನಮ್ಮ ಹುಡುಗ ಫೋನ್ ಮಾಡ್ದ, ಬರ್ತಾಯಿದ್ದೀನಿ ಟೆಂಪ ಎತ್ಕೊಂಡು, ಎಲ್ಲ ಆಚೆ ಇಕ್ಕಿರು ಅಂದ. ಎದ್ದು ನೋಡಿದ್ನೆ, ಎಲ್ಲ ಭಟ್ರುಗಳೆಲ್ಲ ಊರಿಗೆ ಹೊರಟೋಗಿದ್ರು. ಅವ್ರು ಬೆಳಗ್ಗೆನೇ ಎದ್ದು ಹೊರಟೋಗ್ತೀವಿ ಅಂದಿದ್ರು. ನಾನು ಒಂಬತ್ತು ಗಂಟೆಗೆ ಎದ್ದೆ, ನೋಡಿದ್ನಿ ಯಾರೂ ಇರಲಿಲ್ಲ. ಸರಿ ಅಂತ ಹೋಗಿ ಹಂಗೆ ಸ್ವಲ್ಪ ಹೊತ್ತು ಲಾಸ್ಟ್ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡು ಬಂದೆ. ಬರೋಷ್ಟ್ರಲ್ಲಿ ಟೆಂಪಾನು ಬಂತು. ಎಲ್ಲ ಎತ್ತಾಕ್ಬಿಟ್ಟು ಅವ್ರು ನಂಗೆ ಕಳಿಸ್ಬಿಟ್ಟು ನಾನು ಎಲ್ಲ ಬೀಗ ಎಲ್ಲ ಹಾಕಿ ಎಲ್ಲ ಡ್ರಿಂಕ್ಸ್ ಎಲ್ಲ ವಾಪಸ್ ಕೊಟ್ಬಿಟ್ಟು ಮತ್ತೆ ಬಂದು ಡಾಬಾ ಹತ್ರ ಸ್ನಾನ ಮಾಡಿಕೊಂಡು ಸ್ವಲ್ಪ ದೇವನಹಳ್ಳಿಯಲ್ಲಿ ಕೆಲಸ ಇತ್ತು, ದೇವನಹಳ್ಳಿಗೆ ಹೋಗ್ಬಿಟ್ಟು ದೇವನಹಳ್ಳಿಯಲ್ಲಿ ಕೆಲಸ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮೂರು ಗಂಟೆ ಆಗಿತ್ತು. ಅಲ್ಲಿಂದ ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಎತ್ಕೊಂಡು ಊರಿಗೆ ಬಂದೆ. ಊರಲ್ಲಿ ಬಂದು ಎಲ್ಲ ಬಟ್ಟೆ ಎಲ್ಲ ಜೋಡಿಸಿ ಹಾಗೆ ಇದ್ವಿ. ಸ್ವಲ್ಪ ಹೊತ್ತು ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಇದು ಪೇರೆಸಂದ್ರದಲ್ಲಿ ಸ್ವಲ್ಪ ಹೊತ್ತು ವಿಡಿಯೋ ಮಾಡಿದೆ. ಸಾಯಂಕಾಲ ಮೂರು ಗಂಟೆಗೆ ಬಂದಾಗೆಲ್ಲ ಅವರೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮತ್ತು ಶುಕ್ರವಾರ ಓಪನ್ ಮಾಡ್ತಾರಂತೆ, ನೀವೆಲ್ಲಾದರೂ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೆಲ್ಲ ಗಾಡಿಗೆಲ್ಲ ಕಿತ್ತು ಕಟ್ಕೊಂಡು ಬಿಗಿಯಾಗಿ ಬಟ್ಟೆ ಮೂಟೆಗಳೆಲ್ಲ ಎತ್ಕೊಂಡು ಬಂದು ಸ್ವಲ್ಪ ವಾಚ್ ಸ್ವಲ್ಪ ರಿಪೇರಿ ಇತ್ತು. ಪೇರೆಸಂದ್ರದಲ್ಲಿ ನಮ್ಮ ಭಾಷಾ ಬಾಯಿ ಮೊಬೈಲ್ ಅಂಗಡಿ ಹತ್ರ ಹೋಗಿ ರೆಡಿ ಮಾಡಿಸಿ ನಾನು ಊರ ಕಡೆ ಬಂದೆ. ಬರೋವಾಗ ನಮ್ಮ ರೋಡು ಹೆಂಗೈತೆ ಅಂದರೆ ಹಂಗೈತೆ, ಯಾರಾದರೂ ನೋಡಿದ್ರೆ ಹೆಂಗೆ ಉಗಿತಾರೋ ಹಂಗೈತೆ. ಇನ್ನು ಗರ್ಭಿಣಿಯರು ಬರಬೇಕು, ಹಾಗೆ ಮ ರೋಡಲ್ಲೇ ಡೆಲಿವರಿ ಆಗೋಗ್ತಾರೆ ಅಂಥ ರೋಡ್ ಇಕ್ಕಿದ್ದಾರೆ ನಮ್ಮ ಎಮ್ ಎಲ್ ಎಗಳು. ಎಂಥ ಎಮ್ ಎಲ್ ಎಗಳಿದ್ದಾರೆ ಅಂದರೆ ಅಂಥ ಎಮ್ ಎಲ್ ಎಗಳಿದ್ದಾರೆ. ಅವ್ರದ್ದೇನು ತಪ್ಪೈತೆ ಪಾಪ, ಗೌರ್ಮೆಂಟ್ ಗ್ರ್ಯಾಂಟ್ ಕೊಡಬೇಕಲ್ಲ. ನೋಡಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ದು ಹೆಂಗೈತೆ ಹಂಗೆ ಐದು ನಿಮಿಷದಲ್ಲಿ ಹೊರಟೋಗ್ಬೋದು ಹಿಂಗಿದ್ರೆ ರೋಡು. ಇದೆಲ್ಲ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಸೇರಿರೋ ಸುಧಾಕರ್ ರೆಡ್ಡಿ ಅವ್ರಕ. ನಮ್ಮದು ಶಿಡ್ಲಘಟ್ಟ ತಾಲೂಕು ಬರುತ್ತೆ, ಮೇಲೂರು ರವಿ ಅಣ್ಣ ಅವ್ರದ್ದು. ಇನ್ನೊಂದು ಗುಡಿಬಂಡೆ ತಾಲೂಕು ಬರುತ್ತೆ, ಗುಡಿಬಂಡೆ ಬಾಗೇಪಲ್ಲಿ ಸುಬ್ಬಾರೆಡ್ಡಿ, ಎಸ್ ಎನ್ ಸುಬ್ಬಾರೆಡ್ಡಿ ಅವ್ರ ಕ್ಷೇತ್ರ. ಈ ರೋಡ್ಗಳಿಗೆ ಯಾಕೆ ಹೇಳ್ತೀಯ? ಆ ಬಟ್ಟೆ ಮೂಟೆ ಎರಡು ಮೂಟೆ ಮೂರು ಸಾವಿರ ಮೂರು ತಾವು ಬಿಚ್ಚಿ ಕಟ್ಟಿದ್ದೀನಿ, ಹೆಂಗೆ ಹೋದ್ರೂ ಇರಲ್ಲ ಹಿಂದೆ. ಹಂಗಾಗೋಯ್ತು ನಮ್ಮ ಕರ್ಮ ಇವತ್ತು. ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋದು, ರೋಡುಗಳು ಹಂಗಿದ್ದಾವೆ, ನಾವೇನು ಮಾಡೋಕ್ಕಾಗುತ್ತೆ. ನೋಡಿ ಇದು ಗೆಗ್ಗರಹಳ್ಳಿ ಹೆಂಗೈತೆ ರೋಡ್ ನೋಡಿ. ಯಾರಾದರೂ ಬಂದರೆ ಎಪ್ಪತ್ತು ಎಂಬತ್ತಲ್ಲಿ ಬಂದರೆ ಬಿದ್ದು ಸಾಯ್ತಾರೆ ಅಷ್ಟೆ. ಇವ್ರು ಮಾಡಿರೋ ರೋಡುಗಳ್ಕ, ಇವ್ರು ಮಾ ನಡೆಸಿರೋ ಇದಕ್ಕೆ ಜನಗಳು ನಂಬಿ ಓಟ್ ಹಾಕ್ತಾರಪ್ಪ. ಹೆಂಗೆ ಮಾಡಿ ನೋಡ್ಕೋಬೇಕು ಜನಗಳನ್ನ. ಎರಡು ಸತಿ ಎಮ್ ಎಲ್ ಎ ಅವರು, ನಮ್ಮ ಸುಧಾಕರ್ ರೆಡ್ಡಿನೂ ಎರಡು ಸತಿ ಆಗಿದ್ದರು. ಈ ಸತಿ ಜನಗಳು ಸ್ವಲ್ಪ ಇದು ಮಾಡಿದ್ರು. ನೋಡಿ ಇದೇನು ರೋಡ್ ಅಂತಾರೆ, ಏನು ಮಾಡೋಕ್ಕಾಗುತ್ತೆ.
ಹಾಗೆ ನಾನು ಬಂದೆ, ಮಾತುಗಳು ಹೇಳ್ಕೊಂಡು ಸ್ವಲ್ಪ ಹೊತ್ತು ವಿಡಿಯೋ ತೆಕ್ಕೊಂಡು ಬಿದ್ದೋಗ್ತಾ ಇದ್ದಾಗೆಲ್ಲ ಬಿಚ್ಚಿ ಕಟ್ಟಿಸ್ಕೊಂಡು ಯಾರೋ ಒಬ್ಬರು ಹೆಲ್ಪ್ ಮಾಡ್ತಾಯಿದ್ರು. ಎರಡು ಮೂಟೆ ಇತ್ತಲ್ಲ, ಅದು ಸರಿಯಾಗಿ ಕಟ್ಟೋಕ್ಕಾಗಲಿಲ್ಲ. ಹಾಗೂ ಹಿಂಗೂ ಬಾಧೆ ಬಿದ್ದುಕೊಂಡು ಸೋಮೇಶ್ವರ ಹತ್ರ ಬಂದೆ. ಬರೋಷ್ಟು ಬಂದೆ, ಹಾಗೆ ಬಂದು ಸ್ವಲ್ಪ ಹೊತ್ತು ಅಲ್ಲಿ ನಿಲ್ಲಿಸ್ಕೊಂಡು ಮಾತುಗಳು ಹೇಳ್ಕೊಂಡು ಸಿಕ್ಕಿದವ್ರ್ಕ ನಾನು ಇನ್ಮೇಲೆ ಇನ್ನೇನು ಡಾಬಾಕ್ಕೆ ಹೋಗಲ್ಲ, ಶುಕ್ರವಾರ ಮತ್ತೆ ಓಪನ್ ಮಾಡ್ತಾರಂತೆ ಅವರು. ಸರಿ ಅಂತ ನಾನು ಬಂದುಬಿಟ್ನಿ. ಊರಿಗೆ ಬಂದು ಊರಲ್ಲಿ ಏನಾದ್ರು ಕೆಲಸ ಮಾಡೋಣ ಅಂತ, ಏನು ಕೆಲಸ ಮಾಡೋಣ ಅಂತ ನೋಡ್ತಾಯಿದ್ದೀನಿ ನಾನು. ನನಗೂ ಡ್ರೈವಿಂಗ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೀದಾ ಬಂದಿದ್ದೆ ಸೋಮೇಶ್ವರ ಹತ್ತತ್ರ ಬಂದೆ. ಏನು ಗಾಡಿ ಓಡಿಸೋದೇ ಜಾಸ್ತಿ ಇದಾಗಿ ಹೋಗುತ್ತೆ, ಬಿಸಿಲು ಬೇರೆ ಬಿಸಿ, ಏನು ಮಾಡೋದು. ಆ ಗುಣಿಗಳ ಮೇಲೆ ಇದ್ದಾವೆ. ಹಿಂಗೆ ಅಲ್ಲೆಂಗೋ ಐತಂತೆ ಆ ರೋಡ್ ನಾನು ನೋಡಿಲ್ಲ, ಇಲ್ಲಾಂದಿದ್ರೆ ಹಂಗೆ ಬಂದುಬಿಡ್ತಾಯಿದ್ದೆ. ಅದು ಹೆಂಗೈತೋ ಗೊತ್ತಿಲ್ಲ. ಇದು ಹಿಂಗಿತ್ತು. ಇಲ್ಲಿ ನೋಡಿ, ಇಲ್ಲಿ ಮೋರಿನೇ ಇನ್ನೂ ರೆಡಿ ಮಾಡಿಲ್ಲ, ಎಷ್ಟು ದಿನ ಆಯಿತು. ಇಲ್ಲ ಸ್ವಲ್ಪ ನೀರಾದರೂ ಹಾಕಿಲ್ಲ ಧೂಳ್ಕ. ಯಾರು ಹೆಂಗೋದ್ರೆ ಹಂಗೆ ಏನು ಅವ್ರಿಗೇನು ಬೇಕು ಹೇಳಿ. ಇದು ನಮ್ಮ ಶಿಡ್ಲಘಟ್ಟ ತಾಲೂಕು ಪರಿಸ್ಥಿತಿ. ಅದು ಆಗೋಯ್ತು ಬಾಗೇಪಲ್ಲಿದು. ಇದು ನಮ್ಮ ಶಿಡ್ಲಘಟ್ಟ ತಾಲೂಕಿಂದು, ದೇವಗನಹಳ್ಳಿಯಿಂದ ನಮ್ಮದು, ದೇವಗನಹಳ್ಳಿ ಕ್ರಾಸಿಂದ ನೋಡಿ ಹೆಂಗಾಯ್ತು. ಯಾರು ಕೇಳೋರಿಲ್ಲ, ಏನೂ ಇಲ್ಲ. ಮೊನ್ನೆ ಎಲ್ಲ ಸ್ಟ್ರೈಕ್ ಮಾಡಿದ್ರು ಸಾದ್ಲಿನಲ್ಲೇ. ಯಾರು ನೋಡೋರು ಯಾರು, ಯಾರು ಬಂದಿದ್ರು ಏನೋ. ನಾನೇನೂ ಹೋಗಿಲ್ಲ, ಕೆಲಸ ಇತ್ತು, ಡಾಬಾನಲ್ಲೇ ಇದ್ದೆ. ವಿಡಿಯೋ ಬಂದಿತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ ಅದು. ನೋಡಿ ಹೆಂಗಾಯ್ತು. ಇದೇನಾದರೂ ರೋಡ್ ಅಂತಾರ? ಇನ್ನು ಇವಾಗೇನೋ ಶುರು ಆಯಿತು. ಮಳೆಗಾಲ ಬಂದರೆ ನೀರು ಎಷ್ಟು ತುಂಬಿಕೊಳ್ಳುತ್ತೆ ಈ ಹಳ್ಳಗಳಾಗ, ಜನಗಳು ಅವಾಗ ಬಿದ್ದು ಸಾಯ್ತಾರೆ. ಯಾರು ರೆಡಿ ಮಾಡಿಸ್ತಾರೋ, ಯಾವಾಗ ಮಾ ರೆಡಿ ಮಾಡಿಸ್ತಾರೋ ಗೊತ್ತಿಲ್ಲ. ದೇವಗನಹಳ್ಳಿ ಏಟ್ ನೀರು ನೋಡಿ ಹೆಂಗೈತೆ. ಇಂಥ ಜಾಗಗಳೆಲ್ಲ ಮಾಡಬೇಕು, ಯಾವಾಗ ರೆಡಿ ಮಾಡಿಸ್ತಾರೋ ಗೊತ್ತಿಲ್ಲ. ನೋಡಿ ನಮ್ಮ ಸಾದಲಿ ಹತ್ರ ಸೊ ನಿಂತ್ಕೊಂಡು ವಿಡಿಯೋ ಮಾಡಿದ್ರು ಕೂಡ ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡಿದ್ದೀನಿ, ಏನು ಮಾಡೋಕ್ಕಾಗುತ್ತೆ, ಹಂಗೈತೆ ರೋಡ್ ಇದು. ಹೆಂಗೆ ನೋಡಿ ನಿಲ್ಲಿಸ್ಬಿಟ್ಟು ಬಿಸಿಲು ಅಲ್ಲೇ ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡಿಕೊಂಡು ನಮ್ಮ ಫ್ರೆಂಡ್ಸ್ ಒಬ್ಬರು ಬಂದರು, ಇನ್ನು ಅವ್ರು ನಗ್ತಾರೆ ಅಂತ ಹೇಳ್ಬಿಟ್ಟು ಮತ್ತೆ ಕಟ್ ಮಾಡಿಬಿಟ್ನೆ. ಹಾಗೆ ಬಂದೆ, ಬಂದು ಸಾಲಿ ಕ್ರಾಸಿಗೆ ಬಂದು ನಮ್ಮ ಚಂದ್ರಣ್ಣ ಹತ್ರ ಒಂದಿದು ಮೌಂಟೇನ್ ಡ್ಯೂ ಒಂದು ಕುಡ್ಕೊಂಡು ಅಲ್ಲಿ ಯಾರೋ ಪೊಲೀಸರು ಹಿಡೀತಾಯಿದ್ರು, ಯಾಕಪ್ಪ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡಿದ್ನೆ. ಅವ್ರು ಹೊರ್ಟೋದ್ಮೇಲೆ ನಾನು ಬಂದೆ.
ಫಸ್ಟ್ ಇಲ್ಲಿ ಇವತ್ತು ಮಂಗಳವಾರ ಅಲ್ಲ, ಸಂತೆ ನಡೀತಾಯಿತ್ತು. ಅಲ್ಲಿ ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡು ಹೋಗಿದ್ದೆ ಸಾದಲಿ ಕ್ರಾಸ್. ಸಾದಲಿ ಕ್ರಾಸ್ಗೆ ಹೋಗ್ಬಿಟ್ಟು ಅಲ್ಲಿ ನಮ್ಮ ಚಂದ್ರಣ್ಣ ಹತ್ರ ಒಂದು ಮೌಂಟೇನ್ ಡ್ಯೂ ಕುಡ್ಕೊಂಡು ಅಲ್ಲಿ ಪೊಲೀಸವ್ರು ಹಿಡಿತಾಯಿದ್ರು. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದೆ, ಅವ್ರೇನು ಗಾಡಿಗಳನ್ನು ಇಳಿಸ್ತಾ ಇರಲಿಲ್ಲ. ಆಗ ಮತ್ತೆ ಸೀದಾ ಹಾಕ್ಕೊಂಡು ಗಾಡಿ ಊರಿಗೆ ಬಂದೆ. ಇದೇ ನೋಡಿ ನಮ್ಮ ಮನೆ, ಚಿಕ್ಕ ಮನೆ, ಹಳೇದು ಎಲ್ಲ ರೆಡಿ ಮಾಡಿಸಿ. ಇವ್ರು ನಮ್ಮ ಅಪ್ಪ ಅಮ್ಮ ಎಲ್ಲ ರೆಡಿ ಮಾಡಿಸಿ ಇಕ್ಕಿದ್ದೀನಿ. ಇಲ್ಲೇ ನಾನು ಮಲಗೋದು. ಟಿ ವಿ ಇತ್ತು, ಎಲ್ಲ ಮಾರ್ಕೊಂಡೆ. ಸ್ಟವ್ವು ಏನೂ ಇಲ್ಲ ನೋಡಿ ನಮ್ಮ ಮನೆ. ಇಷ್ಟು ದಿನ ಡಾಬಾದಲ್ಲಿದ್ನಲ್ಲ, ಹೆಂಗಾಗೋಗೈತೆ ನೋಡಿ. ಎಲ್ಲ ಎಕ್ಕಣಗಳು ಹೆಂಗೆ ಮಾಡಿದಾವೆ, ಮಣ್ಣೆಲ್ಲ ತೆಗೆದಿವೆ. ರೆಡಿ ಮಾಡಬೇಕಿನ್ನು ಬಂದಿದ್ದೀನಿ. ನೋಡ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಫೋಟೋ ನೋಡಿ ಎಲ್ಲ ಹೆಂಗೈತೆ. ಇಲ್ಲೇ ನಾನು ಮಲಗೋದು. ಹ್ಞೂ ಫ್ಯಾನ್ ಒಂದು ಎತ್ಕೊಂಡು ಬಂದೆ. ನಮ್ಮಪ್ಪ ಅಮ್ಮ.